ಮಾರಮ್ಮನಹಳ್ಳಿ. ಹ್ಞೂ, ಗೊತ್ತಾಯ್ತು ಗುರು, ನಾನು ನೋಡಿದೆ, ಈ ಕಡೆ ನೋಡ್ತೀನಿ, ವೀಡಿಯೋ ಮಾಡ್ತೀವಿ. ಮಾರಮ್ಮನಹಳ್ಳಿಗೆ ಬಂದೀವಂತ. ಯಾವ ಮನೆಗಣ? ಹಾಂ, ಊಟಣ. ಯಾವ್ದು ಈ ಮನೆಗಣ? ಯಾಕೆ ಅದು ಕೇಳ್ಬೇಕ ಬೇಡ? ಟೈಮ್ 1 ಗಂಟೆ ಆಯ್ತು, ಊಟ ಇಡ್ಬೇಕು ಬೇಡ ಅದಕ್ಕೆ. ಎಲ್ಲಿರುವೆ ಮನವ ಅಣ್ಣ? ಮೇಲೆ ಐತಾ ಕೆಳಗೈತಾ? ಒಳಗೆ. ಮತ್ತೆ ಇಲಿಗಳು ಸಾಕೊಂಡ್ರಲ್ಲ, ಅದಕ್ಕೆ ಅಡ್ಗಡೆ ಮೇಲೆ ಐತದ. ಎಲ್ಲಿ ಎಲ್ಲಿ ಎಲ್ಲಿ? ಹಾಂ ಹಾಂ, ಇಲಿಗಳು ಹಿಡ್ಕ ಹಿಡ್ಕ ಹಿಡ್ಕ. ಮತ್ತು ಹಂಗೆ ಇಲಿ ಸಾಕೊಂಡ್ರೆ ಬಿಡ್ತತ ಅದೆಲ್ಲ. ಗೋಧಿ ನಾಗರ ಇಲ್ಲಿ ಕೆಳಗೈತೆ, ಬಾ ಮೇಲೆ ನೋಡ್ತೀವಿ. ಯಾರು ನಿನ್ನನ್ನು ಇಲ್ಲಿ ಕಳಿಸಿದವ್ರು ಯಾರು? ಐತೆ, ಹಾಕ ಹಾಕ ಹಾಕ, ನೀನೊಂದು ಲೈಟ್ ಹಾಕ. ಹ್ಮ್. ಹ್ಮ್. ಅಣ್ಣ, ಬಾಕ್ಸ್ ತಗೊಂಡೆ ಸೈಡ್ ಬ್ಯಾಗ್ ಹಾಕಿರೋದು.
ಅಣ್ಣ, ಬಾಕ್ಸ್ ಅಲ್ಲಿ.
ಹ್ಞೂ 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 ಹ್ಞೂ.
ಓಪನ್ ಮಾಡು.
ತಡಿ, ಇನ್ನೂ ಓಪನ್ ಮಾಡ ತಡಿ, ಸುಮ್ಮನೆ ಇಟ್ಕ ಅಷ್ಟೇ, ಆಮೇಲೆ ನೋಡ್ಕೊಣ ಅಂತದನ್ನು. ಏನೋ ಅಬೋ ಅಬೋ ಅಬೋ. ನವೀನ್, ನೀನು ವೀಡಿಯೋ ಮಾಡಕ್ಕೆ ಬರ್ತಾ?
ಮಾಡ್ತಾ ಇದ್ನಲ್ಲ.
ಎದ್ರಾಗೆ.
ಮೊಬೈಲಾಗೆ.
ದೂರ ಇಡು, ದೂರ ಇಡು, ದೂರ ದೂರ ಇಡು, ದೂರ ಇಡು, ದೂರ ಇಡು. ಹೋ ಹೋ ಹೋ. ಏನೋ ಅಪ್ಪ ಏಟೋದ್ದ? ನಿಮ್ಮ ಅದೃಷ್ಟ ಚೆನ್ನಾಗೈತೆ, ನೋಡ್ಕೊಂಡಿರ. ತಡಿಯ ಒಂದು ನಿಮಿಷ ರೀ. ನಿಮ್ಮ ಅದೃಷ್ಟ ಚೆನ್ನಾಗೈತೆ. ನವೀನ್ ವೀಡಿಯೋ ಮಾಡ್ತಾರಮ್ಮ. ಹ್ಞೂನವ, ಅದೃಷ್ಟನೂ ಚೆನ್ನಾಗೈತೆ. ಯಾಕೆ ಗೊತ್ತಾ? ಬೇರೆ ಏನಾದ್ರು ಹೊಡಿತಾರಲ್ಲ, ನಾವಾದ್ರೆ ಬಡಿಯಲ್ಲ. ಜಾಣ ಎಲ್ಲಿಗೆ ಬರ್ತಾ ಅಣ್ಣ ಬಿಸಿಲಿಗೆ ಪಾಪದಕ್ಕೆ. ಹಾಂ, ಇವಾಗ ಈಗ
ನಮ್ಮ ಅದೃಷ್ಟನೇ ಬೇಸಾಯ್ತಪ್ಪ.
ಏನ್ ಗುರು, ಅವ್ರ ಮನೆಗೆ ಎಲ್ಲಿ ತಿನ್ನಕ್ಕೆ ಹೋಗೈತಾ? ಹಾಂ, ಆಯ್ತು ಆಯ್ತು ಆಯ್ತು. ಇಲ್ಲ ಬಾ, ನೀನು ಕಳ್ಳೆಗೆ ಹೋಗ್ಬೇಡ, ನನಗೆ ಗೊತ್ತಿಲ್ಲ ಕಳ್ಳೆ ಬರ್ತೀನಿ ಸಿಗಲ್ಲ ಅಂತ.
ಕೈಗೆ ಬಿಟ್ಟಿಯಪ್ಪ.
ಏನಾಗಲ್ಲ ಬಿಡು. ಆ ಬಾಕ್ಸ್ ಕೊಡೋಣ ಸಾಕು, ಆಮೇಲೆ ನೋಡೋಣ.
ಬಾಕ್ಸ್ ಅಲ್ಲಿ ಕೊಡು.
ಹ್ಞೂ, ಬಿಚ್ಚು ಬಿಚ್ಚು, ಮುಚ್ಚಳ ಬಿಚ್ಚು.
ಯಾರು ನೋಡ್ಕ್ಯಾ? ನವೀನಲ್ಲ, ನವೀನ ನವೀನ ಬಂದಾನೆ. ಏ ನವೀ, ಬಾ ನವೀ, ಬಾ ಸಾಂಬಾಣ. ನೀನು ಹಂಗೆ ಬರ್ತಾರಣ್ಣ, ನೀನು ಮೋಸ ಮಾಡ್ತೇಣ ನೀನು.
ಯಾರು, ನಾನು?
ನೀನೇ ಮತ್ತೆ ಬಾಕ್ಸ್ ತರದು ಬಿಟ್ಟರೆ ಅಂತಾರಲ್ಲ. ಏಯ್ ಬಾರಲಿ, ಹೋಗಂ ಬಾರ, ಟೈಮ್ ಆಯ್ತು ಬಾರೋ. ಹಾಂ ಹಾಂ, ಈಗ ಹೇಳು ಹೇಳು. ಹ್ಞೂ ಹ್ಞೂ, ಗೊತ್ತಾಯ್ತು, ಸಿಟ್ಟು ಬಂತಂದು ಗೊತ್ತಾಯ್ತು.
ನೋಡ್ ಮಲ್ಲಿಕಣ್ಣ, ಓದಿ ನಾಗರ ಸುಮ್ಮನೆ ಈ ಹುಡುಗ ಒಳಗೇ ಮನೆಗೆ
ಇನ್ನೂ ಹೋಗ್ಬೇಕಲ್ಲ ಒಳಕ್ಕದು.
ಇದೆ ಮಾಡಿ.